ಕೆರೆ ನೀರನ್ನು ಕೆರೆಗೆ ಚೆಲ್ಲಿ ಅಂದ್ರೆ ಅವರು ಚಿತ್ರರಂಗಕ್ಕೆ ಹೋಗಿ ಚಿತ್ರರಂಗಕ್ಕೆ ಒಂದು ಮೂರು ನಾಲ್ಕು ಚಿತ್ರಗಳನ್ನ ಕೊಡುಗೆಯಾಗಿ ನೀಡ್ತಾರೆ. ಇದನ್ನೇ ಕೆರೆ ನೀರನ್ನು ಕೆರೆಗೆ ಚೆಲ್ಲಿ ಎಂಬ ಅರ್ಥ ಬರುತ್ತೆ.
ಕೆರೆಗೆ ಚೆಲ್ಲಿ.
ಈ ಪಾಠಕ್ಕೆ ಸಂಬಂಧಪಟ್ಟಂಗೆ ಮಾತ್ರ. ಸಿನಿಮಾದಲ್ಲಿ ಎತ್ತರಕ್ಕೆ ಏರಿದಾಗಲೂ ಪಂಡರಿಬಾಯಿ ನಾಟಕ ರಂಗವನ್ನು ಮರೆಯಲಿಲ್ಲ. ಇವರು ಫಸ್ಟ್ ಹೋಗಿದ್ದು ಯಾವುದು? ನಾಟಕ ರಂಗ ತಾನೆ ಅಲ್ವಾ? ರಂಗಭೂಮಿ ಪ್ರವೇಶ ಮಾಡ್ತಾರೆ ಇವರು ಉನ್ನತ ಸ್ಥಾನಕ್ಕೆ. ಯಾವುದು ಚಿತ್ರರಂಗದಲ್ಲಿ ಹೋದ್ರು ಸಹ ಆಮೇಲೆ ಇವ್ರು ಏನ್ ಮಾಡ್ತಾರೆ? ನಾಟಕವನ್ನ ಮರೆಯಲಿಲ್ಲ. ಈಗ ಎಲ್ಲರೂ ಏನ್ ಮಾಡ್ತಾರೆ? ಫಸ್ಟ್ ನಾಟಕದಿಂದ ಚಿತ್ರರಂಗಕ್ಕೆ, ಫಿಲ್ಮ್ ಇಂಡಸ್ಟ್ರಿಗೆ ಹೋದ್ರೆ ಮತ್ತೆ ವಾಪಸ್ ನಾಟಕ ಮಾಡ್ತಾರೆ ಯಾರಾದ್ರು? ಬರೋದೇ ಇಲ್ಲ ವಾಪಸ್. ಏನು ಮುಂದಿನ ಏನೋ ಉನ್ನತವಾದ ಅವರು ಎತ್ತರಕ್ಕೆ ಬೆಳೀತಾರೆ ಹೊರತು ಇವ್ರೇನ್ ಮಾಡಿದ್ರು, ಅವ್ರು ಉನ್ನತ ಸ್ಥಾನಕ್ಕೆ ಹೋದ್ರು ಸಹ ಮತ್ತೆ ಈ ನಾಟಕ ರಂಗವನ್ನು ಅವರು ಮರೆತಿರ್ಲಿಲ್ಲ. ಶ್ರೀಕೃಷ್ಣ ಚೈತನ್ಯ ನಾಟಕ ಸಭಾ ಯಾವ್ದದು?
ಶ್ರೀಕೃಷ್ಣ ಚೈತನ್ಯ ನಾಟಕ ಸಭಾ.
ಶ್ರೀಕೃಷ್ಣ ಚೈತನ್ಯ ಎಂಬ ತಂಡ ಕಟ್ಟಿ ನಾಡಿನಾದ್ಯಂತ ನಾಟಕಗಳನ್ನು ಪ್ರದರ್ಶಿಸಿ ಸಹ ಕಲಾವಿದರಿಗೆ ನೆರವು ನೀಡಿದ ಉದಾರಿ. ಅಂದ್ರೆ ಸಹ ಕಲಾವಿದರಂದ್ರೆ ಇನ್ನುಳಿದ ಕಲಾವಿದರು ಇರ್ತಾರಲ್ಲ, ಅವ್ರು ಇನ್ನೇನ್ ನಟನೆಯಲ್ಲಿ ಯಾರಿಗೆ ಆಸಕ್ತಿ ಇರುತ್ತೋ ಅಂತ ಕಲಾವಿದರಿಗೆ ಏನ್ ಮಾಡ್ತಾರೆ? ಸಹಾಯವನ್ನ ನೀಡ್ತಾರೆ. ಯಾವುದ್ರ ಮೂಲಕ ಅಂದ್ರೆ ಈ ಶ್ರೀಕೃಷ್ಣ ಚೈತನ್ಯ ನಾಟಕ ತಂಡ ಎಂಬ ಇದನ್ನೊಂದು ತಂಡ ಕಟ್ತಾರೆ. ಯಾವುದು? ಶ್ರೀಕೃಷ್ಣ ಚೈತನ್ಯ ನಾಟಕ ಸಭೆ ಎಂಬ ತಂಡ ಕಟ್ಟಿ ಅದು ಕಲಾವಿದರಿಗೆ ಪ್ರೋತ್ಸಾಹ ನೀಡ್ತಾರೆ. ಅವರು ತನ್ನ ಜೀವಿತ ಕಾಲದಲ್ಲಿ ಎಂದೂ ಯಾವುದೇ ವಿವಾದಕ್ಕೆ ಸಿಲುಕಲಿಲ್ಲ. ಅಂದ್ರೆ ಇವರು ಯಾವ ಚಿತ್ರರಂಗಕ್ಕೆ ಹೋದ್ರಲ್ಲ, ಚಿತ್ರರಂಗಕ್ಕೆ ಹೋದಾಗೂ ಅಥವಾ ಮುಂಚೆ ಅವ್ರು ಹುಟ್ಟಿದಾಗಿನಿಂದ ಆ ಚಿತ್ರರಂಗದಲ್ಲಿ ಇರುವವರೆಗೂ ಯಾವುದೇ ಆದಂತ ವಿವಾದಕ್ಕಾಗ್ಲಿ ಜಗಳಕ್ಕಾಗ್ಲಿ ಯಾರು ಹೋಗಿರ್ಲಿಲ್ಲ. ಯಾರು ಹೋಗಿದ್ದಿಲ್ಲ? ಪಂಡರಿಬಾಯಿಯವರು ಸಿಲುಕಿದ್ದಿಲ್ಲ. ತನ್ನನ್ನು ಅವಲಂಬಿಸಿದವರೆಲ್ಲರೂ ನೆಲೆ ನಿಂತ ಮೇಲೆ, ಅಂದ್ರೆ ನೆಲೆ ನಿಲ್ಲೋದಂದ್ರೆ ಅವರು ತಮ್ಮ ಕಾಲ ಮೇಲೆ ತಾವು ನಿಂತ ಮೇಲೆ ಅವರು ಸ್ವತಂತ್ರವಾಗಿ ಜೀವನ ಮಾಡ್ಲಿಕ್ಕೆ, ಅಂದ್ರೆ ಅವ್ರ ಕುಟುಂಬದವರು, ಅವ್ರ ಅಣ್ಣ, ಅವ್ರ ತಂದೆ ತಾಯಿ ಎಲ್ಲ ಸೆಟ್ಲ್ ಆದ್ಮೇಲೆ ಏನಾಗ್ತಾರೆ ಇವರು? ನೆಲೆ ನಿಂತ ಮೇಲೆ ಜನ ಅಚ್ಚರಿ ಪಡುವಂತೆ, ಅಚ್ಚರಿ ಅಂದ್ರೆ ಆಶ್ಚರ್ಯ, ಆಶ್ಚರ್ಯ ಪಡುವಂತೆ ಏನ್ ಮಾಡ್ತಾರೆ ಇವರು? ತಡವಾಗಿ, ಲೇಟಾಗಿ 1971ರಲ್ಲಿ ಮಂಡ್ಯದ ಯಾವುದು? ರಾಮರಾಯ.
ಅವರು ಏನು ಫಿಲ್ಮ್ ಡೈರೆಕ್ಟರ್ ಏನ್ರಿ ಇಲ್ವಲ್ರಿ?
ಅಲ್ಲ.
ಸುಮ್ಮನೆ ಸಾಮಾನ್ಯ ವ್ಯಕ್ತಿ ಏನ್ರಿ?
ಸಾಮಾನ್ಯ ವ್ಯಕ್ತಿ.